ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ವ್ಯಾಪ್ತಿಯಲ್ಲಿರುವ ಸುಕ್ಷೇತ್ರ ಶ್ರೀ ಚಾಂಗ್ಲೇರಿ ವೀರಭದ್ರೇಶ್ವರ ದೇವಸ್ಥಾನ. ನಿತ್ಯ ಅನ್ನದಾಸೋಹ ದಿನದ ಇಪ್ಪತ್ನಾಲ್ಕು ತಾಸುಗಳ ಕಾಲ ನಡೆಯುವ ಇಲ್ಲಿ ದಿನಕ್ಕೆ ಮೂರು ಸಲ ರುದ್ರಾಭಿಷೇಕ, ಅಭಿಷೇಕ, ಪೂಜೆ ಕಾರ್ಯಕ್ರಮಗಳು ನಡೆಯುತ್ತವೆ. ಪವಿತ್ರವಾಗಿರ್ತಕ್ಕಂತಹ ಪುಷ್ಕರ ಗುಂಡ ಇಲ್ಲಿದೆ, ಪಾತಾಳ ಭೈರವಿ ಇಲ್ಲಿದೆ. ಸುಂದರವಾಗಿರ್ತಕ್ಕಂತಹ ಪಕ್ಕದಲ್ಲಿಯೇ ಉದ್ಯಾನವನವಿದೆ. ಸುಂದರ ಪರಿಸರದ ವಾತಾವರಣದಲ್ಲಿರುವ ಈ ಮಂದಿರಕ್ಕೆ ತೆಲಂಗಾಣ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಕರ್ನಾಟಕದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಪ್ರತಿ ಅಮಾವಾಸ್ಯೆಗೆ ಮತ್ತು ಪ್ರತಿ ಮಂಗಳವಾರ ಭಕ್ತರ ಸಂಖ್ಯೆ ಹೆಚ್ಚುತ್ತದೆ. ಇಲ್ಲಿ ಭಕ್ತರು ಬೇಡಿದ್ದನ್ನು ನೀಡುವ ಶ್ರೀ ಚಾಂಗ್ಲೇರಿ ವೀರಭದ್ರ ದೇವರು. ಈ ವೀರಭದ್ರನಿಗೆ ನಾನಾ ರೀತಿಯ ಹರಕೆಗಳನ್ನು ಹೊತ್ತುಕೊಂಡು ಬರುತ್ತಾರೆ. ಚಾಂಗ್ಲೇರಿಯ ಶ್ರೀ ವೀರಭದ್ರ ಅವತಾರಿ ವೀರಭದ್ರೇಶ್ವರ ಮಂದಿರಕ್ಕೆ ಆಗಮಿಸಿ ತಮ್ಮ ಹರಕೆಗಳನ್ನು ತೀರಿಸುತ್ತಾರೆ. ಅಲ್ಲಿ ಅನೇಕ ಸುತ್ತಮುತ್ತಲು ಗಿಡ ಮರಗಳಿವೆ. ಸುಂದರವಾದಂಥ ವಾತಾವರಣ ಪರಿಸರದಲ್ಲಿ ನೋಡಬಹುದು. ಬನ್ನಿ ಕೇಳೋಣ ಗಣಪತಿ ಸಕ್ಕರೆಪ್ಪನ ಹಸನಾಳದಿಂದ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಇಂದು ಚಾಂಗ್ಲಾರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯಂತೆ ಈ ವರ್ಷವೂ ಈ ಅಮಾವಾಸ್ಯೆಯೂ ಕೂಡ ನಾವೆಲ್ಲ ಬಂದಿದ್ದೀವಿ ಭಕ್ತರು. ಪ್ರತಿ ಅಮಾವಾಸ್ಯೆ ಏನದಪ್ಪ ಅಂದ್ರೆ ಮಹಾಪ್ರಸಾದ ನಡೀತಾ ಇರ್ತದೆ. ಈ ವಿಶೇಷ ಏನದಪ್ಪ ಅಂದ್ರೆ ಈ ಚಾಂಗ್ಲೇರಿ ಗ್ರಾಮದ ಒಬ್ಬ ರೈತರ ಒಂದು ಹೊಲದಲ್ಲಿ ಇರುವಂತ ಒಂದು ದೇವಸ್ಥಾನ ಇದೆ ಅದು. ಇದರ ಏನು ಪುರಾತನ ಹಿನ್ನೆಲೆ ಅಂದ್ರೆ ಒಂದು ಕಲ್ಲಿನಲ್ಲಿ ವೀರಭದ್ರೇಶ್ವರರು ಇದ್ದಾನೆ ಅಂತ ಹೇಳೋದು ನಮಗೆಲ್ಲ ನಮ್ಮ ಹಿರಿಯರು ಮತ್ತು ಎಲ್ಲ ಇಲ್ಲಿ ಗ್ರಾಮಸ್ಥರು ಸಹ ಹೇಳ್ತಾರೆ, ಭಕ್ತರು ಹೇಳ್ತಾರೆ.
ಉಂಟಿ ಹೊಡಿತಿದ್ದ
ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ರೈತರು ತನ್ನ ಜಮೀನಿನಲ್ಲಿ ಕುಂಟಿ ನೇಗಿಲು ಏನು ಉಳುಮೆ ಮಾಡ್ತಿದ್ವಿ ರೈತರು, ಅವ್ರ ಹೊಲದಲ್ಲಿ ಆ ಜಮೀನಲ್ಲಿ ದೇವಸ್ಥಾನ ಇರೋದು. ಆ ಕಲ್ಲ ಏನಿತ್ತು ವೀರಭದ್ರೇಶ್ವರದ ಅವತಾರ ಇರುವಂತ ಒಂದು ಮೂರ್ತಿ ಇರುವಂತ ಒಂದು ಆ ಆ ಶಕ್ತಿ ಇರುವಂತ ಆ ಕಲ್ಲಿನಲ್ಲೇ ಇದೆ. ಆ ಕಲ್ಲು ಪ್ರತಿದಿನ ತನ್ನ ನೇಗಿಲಿಗೆ ಕಟ್ಟು ಕಟ್ಟುವ ಮುಖಾಂತರ ಉಳುಮೆ ಮಾಡ್ತಾ ಇದ್ದ. ಮುಂಜಾನೆ ಕಟ್ಟಿದ್ರೆ ಸಾಯಂಕಾಲ ಮತ್ತು ಬೇರೆ ಅದು ಅಲ್ಲೇ ಅದೇ ಜಾಗದಾಗ ಹೋಗಿರ್ತಿತ್ತು. ಇವೆಲ್ಲ ನೋಡಿ ವಿಸ್ಮಯ ಆಯ್ತು ಅವರಿಗೆ. ಏನಪ್ಪ, ನಾನು ನಿನ್ನೆ ಸಾಯಂಕಾಲ ಎಲ್ಲಿ ಬಿಟ್ಟಿದ್ದೆ ಮತ್ತು ಅಲ್ಲೇ ಇದೆಯಲ್ಲ, ಏನು ಪಾವಾಡ ಇರ್ಬೋದು ಇದು ಅಂತೇಳಿ ತಿಳ್ಕೊಂಡ್ಮ್ಯಾಗೆ ರಾತ್ರಿ ಮನೆ ಮಲ್ಕೊಂಡಿರುವಾಗ ಅವ್ರ ಕನ್ಸಲ್ಲಿ ಬಂತು, ನಾನು ಕರಿ ವೀರಭದ್ರೇಶ್ವರ ಇದ್ದೀನಿ, ಈ ಮೂರ್ತಿ ಸ್ಥಾಪನೆ ಮಾಡ್ಬೇಕು ನಿನ್ನ ಜಮೀನಿನಲ್ಲಿ, ಈಗ ಎಲ್ಲ ಭಕ್ತರಿಗೆ ಒಳ್ಳೇದಾಗುತ್ತೆ, ಬೇಡಿದವರನ್ನು ನಾವು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಆ ಕನಸಲ್ಲಿ ಬಂದು ಆ ರೈತರಿಗೆ ಹೇಳಿದ ಮೇಲೆ ಬಹುಶಃ ರೈತರು, ಅವ್ರ ಕುಟುಂಬ, ಅವ್ರ ಗ್ರಾಮಸ್ಥರೆಲ್ಲ ಸೇರಿ ಸಾವಿರಾರು ವರ್ಷ ಹಿಂದೆ ಇರುವಂಥ ಈ ಒಂದು ಇತಿಹಾಸ ಇದೆ.
ಕನಸಿನ ಕನಸು
ಒಳ್ಳೆ ದೇವಸ್ಥಾನ ಆಗಿ ಇವತ್ತು ಬೇಡಿದವರನ್ನು ಕೊಡುವ ಕೊಡ್ತಕ್ಕಂಥ ನಮ್ಮ ವೀರಭದ್ರ ಸ್ವಾಮಿಯವರಿಗೆ ಎಲ್ಲ ಇಡೀ ಮೂರು ರಾಜ್ಯದಿಂದ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ್ ಎಲ್ಲ ಕಡೆಯಿಂದ ಭಕ್ತರು ಬರ್ತಾರೆ. ಪ್ರತಿ ಅಮಾವಾಸ್ಯೆ ಇಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ಅಂತ ಭಕ್ತಾದಿಗಳು ಬರ್ತಾರೆ. ಮತ್ತು ಪ್ರತಿ ವರ್ಷ ಯುಗ ಆ, ದೀಪಾವಳಿ ಆದ್ಮೇಲೆ ಒಂದು ಜಾತ್ರಾ ಉತ್ಸವ ನಡೀತೆ. ಆವಾಗಂತೂ ಲಕ್ಷಗಟ್ಟಲೆ ಜನ ಬರ್ತಾರೆ. ಬಹಳ ಅದ್ದೂರಿ ಆಗುತ್ತೆ. ಮತ್ತು ಇಲ್ಲಿ ವಿಶೇಷ ಏನಂದ್ರೆ ಇಪ್ಪತ್ನಾಲ್ಕು ತಾಸು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಹಾದೋಷ ಇದೆ. ದೋಷ ಈ ದೇವಸ್ಥಾನ ಕಮಿಟಿ ನಡೆಸ್ತಾರೆ. ಈ ಕಮಿಟಿಗೂ ಮತ್ತು ಇಡೀ ಗ್ರಾಮಸ್ಥರಿಗೂ ಮತ್ತು ಎಲ್ಲಾ ಭಕ್ತರ ಪರವಾಗಿ ನಾನು ಅನಂತ ಕೋಟಿ ಧನ್ಯವಾದ ತಿಳಿಸ್ತೀನಿ.
ತಮ್ಮ ಹೆಸರು?
ಗಣಪತಿ ಸಕ್ರೆಪ್ನವ್ರು.
ಜಯ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ನಿರ್ಗುಡಿ ಮಲ್ಲಿನಾಥ್ ಮಹಾರಾಜ್ ಅವರು ಪಹಲ್ಗಾಮದಲ್ಲಿ ಆಗಿರ್ತಕ್ಕಂಥ ಘಟನೆಯ ಎಲ್ಲ ಅಮರಾಗಿರ್ತಕ್ಕಂಥ ಜನರ ಪರವಾಗಿ ಶ್ರದ್ಧಾಂಜಲಿ ನಡೆಸಿ ಶಾಂತಿ ಕೋರಿದರು.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.